ಬಾಗಲಕೋಟೆ ಜಿಲ್ಲೆ ಶ್ರೀವಿಜಯ ಮಹಾಂತೇಶ ಸಹಕಾರ ಬ್ಯಾಂಕನಿ ಹುನಗುಂದದ ಸನ್ 2025ರಿಂದ 2030ರವರೆಗಿನ 5 ವರ್ಷಗಳ ಅವಧಿಯ ಆಡಳಿತ ಮಂಡಳಿಗೆ ದಿನಾಂಕ ಜನವರಿ 19, 2025ರಂದು ಜರುಗುವ ಚುನಾವಣೆಯಲ್ಲಿ 19 ಸ್ಥಾನಗಳಿಗೆ, ಸಾಮಾನ್ಯ ಕ್ಷೇತ್ರದ 13 ಸ್ಥಾನಗಳಿಗೆ ಬೆಲ್ಟ್ನೊಂದಿಗೆ ಸ್ಪರ್ಧಿಸಿರುವ ಅಭ್ಯರ್ಥಿಗಳಲ್ಲಿ ಶಿವಾನಂದ ವಿಕಂಠಿ, ಶರಣಪ್ಪ ಬಿಹುಸೂರ, ರವಿ ಎಂ ಹುಚನೂರ, ನೀಲಪ್ಪ ಎಫ್ ತಪೇಲಿ, ಮಲ್ಲಪ್ಪ ಎಂ ವೀರಾಪುರ, ಮಹಾಂತೇಶ ಎಂ ಆವಾರಿ, ಶಶಿಕಾಂತ ಹೆಚ್ ಪಾಟೀಲ, ರಾಜಕುಮಾರ ಬಿ ಬಾದವಾಡಗಿ, ಶ್ರೀಮತಿ ಶಕುಂತಲಾ ಎಸ್ ಬೆಲ್ಲದ, ನೀಲಪ್ಪ ಎಸ್ ಮುಕ್ಕಣ್ಣವರ ಹಾಗೂ ಹಿಂದುಳಿದ ಪ್ರವರ್ಗ ಬ ಕ್ಷೇತ್ರಕ್ಕೆ ಸ್ಪರ್ಧಿಸಿರುವ ಅಭ್ಯರ್ಥಿ ನೂರಂದಗೌಡುರ್ಫ್ ಮುತ್ತಣ್ಣ ಎಂ ಕಲಗೋಡಿ ಹಾಗೂ ಹಿಂದುಳಿದ ಪ್ರವರ್ಗ ಸ್ಥಾನಕ್ಕೆ ಸ್ಪರ್ಧಿಸಿರುವ ಅಭ್ಯರ್ಥಿ ದೇವಪ್ಪ ಅಡ್ಡಂಬಳ ಹಾಗೂ ಮಹಿಳಾ ಮೀಸಲು ಕ್ಷೇತ್ರಕ್ಕೆ ಸ್ಪರ್ಧಿಸಿರುವ ಅಭ್ಯರ್ಥಿಗಳಾದ ಶ್ರೀಮತಿ ಶಕುಂತಲಾ ಎಸ್ ಗಂಜಿಹಾಳ ಮತ್ತು ಶ್ರೀಮತಿ ಸುಜಾತಾ ಸಿನಾಗರಾಳ ಹಾಗೂ ಪರಿಶಿಷ್ಟ ಕ್ಷೇತ್ರಕ್ಕೆ ಸ್ಪರ್ಧಿಸಿರುವ ಅಭ್ಯರ್ಥಿ ತಿರುಪತಿ ಎಚ್ ಕುಷ್ಟಗಿ ಹಾಗೂ ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರಕ್ಕೆ ಸ್ಪರ್ಧಿಸಿರುವ ಅಭ್ಯರ್ಥಿ ಸೋಮಶೇಖರ್ ಎಚ್ ಬಲಕುಂದರು ಸೇರಿ ಒಟ್ಟು 16 ಅಭ್ಯರ್ಥಿಗಳಲ್ಲಿ ಹಾಲಿ ಅಧ್ಯಕ್ಷರು ಮತ್ತು ಸದಸ್ಯರು ಮತದಾತ ಷೇರು ಬಾಂಧವರಲ್ಲಿ ಮಾಧ್ಯಮ ಪ್ರಕಟಣೆ ಮೂಲಕ ಮತಯಾಚನೆ ಮಾಡುತ್ತಾ, ಬ್ಯಾಂಕ್ ತಮ್ಮಾಧಿಕಾರಾವಧಿಯಲ್ಲಿ 45 ಲಕ್ಷದಿಂದಿಂದು 567 ಕೋಟಿ ಠೇವಣಿಯೊಂದಿಗೆ ಉತ್ತರ ಕರ್ನಾಟಕದಲ್ಲಿ ಪ್ರಗತಿಯ ಹಾದಿಯಲ್ಲಿ ದಾಪುಗಾಲು ಇಟ್ಟಿದೆ. ಹಾಗಾಗಿ ಬೆಲ್ಟ್ನೊಂದಿಗೆ ಸ್ಪರ್ಧಿಸಿರುವ ಎಲ್ಲಾ ಅಭ್ಯರ್ಥಿಗಳಿಗೆ ಪ್ರಚಂಡ ಬಹುಮತದಿಂದ ಆರಿಸಿತಂದು ತಮ್ಮ ಸೇವೆ ಮಾಡಲು ಸದಾವಕಾಶ ಕಲ್ಪಿಸಿಕೊಡಬೇಕೆಂದು ಕೋರಿದ್ದಾರೆ. ನಂತರ ಮತದಾನವು ಹುನಗುಂದ ಪಟ್ಟಣದ ಚಿತ್ತವಾಡಗಿ ರಸ್ತೆಯಲ್ಲಿರುವ ವಿಎಂಎಸ್ಆರ್ ಕಾಲೇಜಿನಲ್ಲಿ ಬೆಳಗ್ಗೆ 9ರಿಂದ ಸಾಯಂಕಾಲ 4 ಗಂಟೆವರೆಗೆ ಜರುಗಲಿದೆ. ಹಾಗಾಗಿ ಮತದಾತರು ಮತದಾನಕ್ಕೆ ಬರುವಾಗ ಕಡ್ಡಾಯ ಬ್ಯಾಂಕಿನ ಗುರುತಿನ ಕಾರ್ಡನ್ನು ತಪ್ಪದೇ ತರಬೇಕು. ನಂತರ ಕ್ಷೇತ್ರವಾರು 6 ಮತಪತ್ರಿಕೆಗಳು ಪ್ರತ್ಯೇಕವಾಗಿದ್ದು ಪ್ರತ್ಯೇಕ ಮತದಾನ ಮಾಡಬೇಕೆಂದು ಮನವಿ ಮಾಡಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಶ್ರೀವಿಜಯ ಮಹಾಂತೇಶ ಸಹಕಾರ ಬ್ಯಾಂಕನಿ ಹುನಗುಂದದ ಸನ್ 2025ರಿಂದ 2030ರವರೆಗಿನ 5 ವರ್ಷಗಳ ಅವಧಿಯ ಆಡಳಿತ ಮಂಡಳಿಗೆ ದಿನಾಂಕ ಜನವರಿ 19, 2025ರಂದು ಜರುಗುವ ಚುನಾವಣೆಯಲ್ಲಿ 19 ಸ್ಥಾನಗಳಿಗೆ ಸಾಮಾನ್ಯ ಕ್ಷೇತ್ರಕ್ಕೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಸುಮಾರು 41 ವರ್ಷಗಳ ಕಾಲ V.Mಬ್ಯಾಂಕ್ ಹುನಗುಂದದಲ್ಲಿ ಸಾಮಾನ್ಯ ದರ್ಜೆಯಿಂದ ಉನ್ನತ ದರ್ಜೆಯ ಪ್ರಧಾನ ವ್ಯವಸ್ಥಾಪಕರಾಗಿ ನಿವೃತ್ತರಾದ ಚಂದ್ರಶೇಖರ ಮಹಾಂತಪ್ಪ ಕಾಮಾರು ಬ್ಯಾಂಕಿನ ಸಮಸ್ತ ಷೇರು ಮತದಾತ ಬಾಂಧವರಲ್ಲಿ ಅತ್ಯಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿತಂದು ತಮ್ಮ ಮತ್ತು ಬ್ಯಾಂಕಿನ ಸೇವೆಗೆ ಸದಾವಕಾಶ ಕಲ್ಪಿಸಬೇಕೆಂದು ಕೋರಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಶ್ರೀವಿಜಯ ಮಹಾಂತೇಶ ಸಹಕಾರ ಬ್ಯಾಂಕನಿ ಹುನಗುಂದದ ಸನ್ 2025ರಿಂದ 2030ರವರೆಗಿನ 5 ವರ್ಷಗಳ ಅವಧಿಯ ಆಡಳಿತ ಮಂಡಳಿಗೆ ದಿನಾಂಕ ಜನವರಿ 19, 2025ರಂದು ಜರುಗುವ ಚುನಾವಣೆಯಲ್ಲಿ 19 ಸ್ಥಾನಗಳಿಗೆ ಸಾಮಾನ್ಯ ಕ್ಷೇತ್ರಕ್ಕೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ V.Mಬ್ಯಾಂಕ್ ಹುನಗುಂದದ ನಿವೃತ್ತ ಪ್ರಧಾನ ವ್ಯವಸ್ಥಾಪಕರಾದ ಚಂದ್ರಶೇಖರ ಮಹಾಂತಪ್ಪ ಕಾಮಾರು ದಿನಾಂಕ ಜನವರಿ 8, 2025ರಂದು ಅಪರಾಹ್ನ 12 ಗಂಟೆಗೆ ಹುನಗುಂದ ಪಟ್ಟಣದ ನಾಗಲಿಂಗನಗರದಲ್ಲಿ ತಮ್ಮ ಮಳಿಗೆಯ ಕಾರ್ಯಾಲಯದಿಂದ ಅಪಾರ ಬಂಧು ಬಳಗ ಮತ್ತು ಬೆಂಬಲಿಗರ ಮೆರವಣಿಗೆಯೊಂದಿಗೆ ಮುಖ್ಯರಸ್ತೆ ಸಂಚರಿಸಿ ಮತಯಾಚಿಸುತ್ತಾ ವಿಎಂ ವೃತ್ತಕ್ಕೆ ತಲುಪಿದರು. ನಂತರ ಶ್ರೀವಿಜಯ ಮಹಾಂತ ಶ್ರೀಗಳ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮೆರವಣಿಗೆಯೊಂದಿಗೆ ವಿಎಂ ಬ್ಯಾಂಕಿನ ಕಾರ್ಯಾಲಯದಲ್ಲಿ ಚುನಾವಣಾಧಿಕಾರಿ ಪ್ರಕಾಶನ್ ಪಾಟೀಲರಿಗೆ ನಾಮಪತ್ರ ಸಲ್ಲಿಸಿದರು. ನಂತರ ನಿವೃತ್ತ ಪ್ರಧಾನ ವ್ಯವಸ್ಥಾಪಕರಾದ ಕಾಮಾರು ಬ್ಯಾಂಕಿನ ಆವರಣದಲ್ಲಿ ಹಾಗೂ ತಮ್ಮ ಮಳಿಗೆಯ ಕಾರ್ಯಾಲಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, V.Mಬ್ಯಾಂಕ್ ಹುನಗುಂದದಲ್ಲಿ ಸುಮಾರು 41 ವರ್ಷಗಳ ಕಾಲ ಸಾಮಾನ್ಯ ದರ್ಜೆಯಿಂದ ಉನ್ನತ ದರ್ಜೆಯ ಪ್ರಧಾನ ವ್ಯವಸ್ಥಾಪಕವರೆಗಿನ ಸೇವಾ ಅನುಭವ ಹಾಗೂ ಹಲವು ಸಮಾಜ ಪರ ಸೇವೆ ಸಲ್ಲಿಸಿದನ್ನು ಪ್ರಸ್ತಾಪಿಸಿದರು. ನಂತರ ಬ್ಯಾಂಕಿನ ಸಮಸ್ತ ಷೇರುಮತದಾತ ಬಾಂಧವರಲ್ಲಿ ಅತ್ಯಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿತರಬೇಕೆಂದು ಮನವಿ ಮಾಡಿದರು. ನಂತರ ಅವರ ಮಳಿಗೆಯ ಕಾರ್ಯಾಲಯದಲ್ಲಿ ಮಾಧ್ಯಮ ಪ್ರತಿನಿಧಿಗಳು ಸಂದರ್ಶನದೊಂದಿಗೆ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ಏತನ್ಮಧ್ಯೆ ಇಂದು ಗುರುನಗೌಡ ಬಿ ಪಾಟೀಲರು ನಾಮಪತ್ರ ಸಲ್ಲಿಸಿ ತಮ್ಮ ಬೆಂಬಲಿಗರೊಂದಿಗೆ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಂತರ ಒಟ್ಟು ಇಂದಿಗೆ ವಿವಿಧ ಕ್ಷೇತ್ರಗಳಿಗೆ ಮೂರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸುವುದರೊಂದಿಗೆ ನಾಮಪತ್ರ ಸಲ್ಲಿಕೆ ಸಂಖ್ಯೆಯು 38ಕ್ಕೆ ಏರಿದೆ ಎಂದು ಚುನಾವಣಾಧಿಕಾರಿಗಳು ಮಾಹಿತಿ ನೀಡಿದರು. ಹಾಗೂ ಕಾಮಾರ ಈ ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಸಾಂತಯ್ಯ ಮಠ, ರಾಮನಗೌಡ ಬೆಳ್ಳಿಹಾಳ, ಯಜಿಹುಚನೂರ, ಸುಭಾಸ ಮುಕ್ಕಣ್ಣವರ, ಎಂಬಿಹಣಗಿ, ಪಿಎಸ್ ಹನಮಗೌಡ್ರ, ವಕೀಲರಾದ ವೀರನಗೌಡ ಬಂಡಿ, ಸಂಗಣ್ಣ ನಾಲತ್ವಾಡ, ಸಂಗಣ್ಣ ನಿಂಗನಗೌಡ್ರ, ಬಾಬು ನಾಗರಾಳ ಸೇರಿದಂತೆ ಇತರೆ ಬಂಧು ಬಳಗ ಹಾಗೂ ಬೆಂಬಲಿಗರು ಉಪಸ್ಥಿತರಿದ್ದರು. LOK NAYAKA Kannada news bureau report, Hungund.
ನಾವು ಅಪಾರ ಬೆಂಬಲದೊಂದಿಗೆ ನಾನು ನಾಮಿನೇಷನ್ ಫಾರ್ಮ್ ಸಲ್ಲಿಸಿದ್ದೇನೆ. ಇದೇ ರೀತಿ ಮುಂದೆ ನನ್ನ ಗೆಲುವಿಗಾಗಿ ತಾವೆಲ್ಲರೂ ಶ್ರಮ ವಹಿಸ್ತೀರ ಅಂತ ತಿಳ್ಕೊಂಡು ಆಶಿಸ್ತಾ, ತಮ್ಮೆಲ್ಲರಿಗೂ ಬಂದು ಸಹಕರಿಸಿದ್ದಕ್ಕೆ ಧನ್ಯವಾದ ಹಾಗೂ ಮಾಧ್ಯಮದವರು ಧನ್ಯವಾದಗಳು.
ಬಾಗಲಕೋಟೆ ಜಿಲ್ಲೆಯ ಪ್ರತಿಷ್ಠಿತ ವಿಜಯ ಮಹಾಂತೇಶ ಸಹಕಾರ ಬ್ಯಾಂಕಿನ ಆಡಳಿತ ಮಂಡಳಿಯ 2025 ಚುನಾವಣೆಯ ನಿಮಿತ್ತ ಮಾನ್ಯ ಮತ್ತು ಬ್ಯಾಂಕಿನ ಷೇರುದಾರ ಬಾಂಧವರೇ, ನಾನು ಚಂದ್ರಶೇಖರ್ ಮಹಾಂತಪ್ಪ ಕಾಮತ್ ತಮ್ಮಲ್ಲಿ ಕಳಕಳಿಯ ವಿನಂತಿಸುವುದೇನೆಂದರೆ, ಕಳೆದ ನಾನು 41 ವರ್ಷಗಳಿಂದ ವಿಜಯ ಮಹಾಂತೇಶ ಸಹಕಾರಿ ಬ್ಯಾಂಕಿನಲ್ಲಿ ಕಿರಿಯ ಸಹಾಯಕನಾಗಿ ಹುದ್ದೆಯಿಂದ ಪ್ರಾರಂಭಗೊಂಡು ಎಲ್ಲರ ಇದರಲ್ಲಿ ಉನ್ನತ ಮಟ್ಟದವರೆಗೆ ಎಲ್ಲ ಹುದ್ದೆಗಳನ್ನು ಅನುಭವಿಸಿ ಮುಂದೆ ಈಗ ಪ್ರಧಾನ ವ್ಯವಸ್ಥಾಪಕರಾಗಿ ಕಳೆದ 4 ವರ್ಷಗಳಿಂದ ಪ್ರಧಾನ ವ್ಯವಸ್ಥಾಪಕರಾಗಿ ನಿವೃತ್ತಿ ಹೊಂದಿ, ಈ 1.5 ವರ್ಷದಿಂದ ನಿವೃತ್ತಿ ಹೊಂದಿ ಈ ಬ್ಯಾಂಕಿನಲ್ಲಿ ನಾನು ಬ್ಯಾಂಕಿನ ಒಂದು ಏಳಿಗೆಗಾಗಿ ಈ ಸಾಮಾನ್ಯ ಸದಸ್ಯತ್ವಕ್ಕೆ ನಾನು ಚುನಾವಣೆಗೆ ನಿಲ್ಲುತ್ತಿದ್ದು, ಈಗ ಎಲ್ಲ ಮತದಾರ ಬಾಂಧವರು ನನಗೆ ಹಾರೈಸಬೇಕು, ನನ್ನ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಂತ ತಿಳ್ಕೊಂಡು ನಾನು ಈ ಬ್ಯಾಂಕಿನಲ್ಲಿ ನಾಮಿನೇಷನ್ ಫೈಲ್ ಮಾಡಿರ್ತೇನೆ. ಮುಂದೆ ಎಲ್ಲ ಸದಸ್ಯರು ನನಗೆ ಸಾಕಷ್ಟು ಪ್ರಮಾಣದಲ್ಲಿ ಫೋನ್ ಮುಖಾಂತರವಾಗಲಿ ನನ್ನ ಬಂದು ನೀವು ನಿಲ್ಲಬೇಕು, ಬ್ಯಾಂಕಿನಲ್ಲಿ ನೀವು ಹಳೆಯ ಸದಸ್ಯರಿದ್ದೀರಿ, ಮತ್ತು 41 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದೀರಿ, ಬ್ಯಾಂಕು ಉನ್ನತ ಮಟ್ಟಕ್ಕೆ ಹೋಗಲು ಸಹಕರಿಸಿದ್ದೀರಿ, ಆದ ಕಾರಣ ನೀವು ನಿಲ್ಲಬೇಕಂತ ಜನರ ಒತ್ತಾಸೆ ಮೇರೆಗೆ ನಾನು ಸಾಮಾನ್ಯ ಸದಸ್ಯತ್ವಕ್ಕೆ ಸ್ಪರ್ಧಿಸುತ್ತಿದ್ದು, ಇಂದು ದಿನಾಂಕ 8/1/2025ರಂದು ನಾನು ಬ್ಯಾಂಕಿಗೆ ನಾಮಿನೇಷನ್ ಫಾರ್ಮನ್ನು ಸಲ್ಲಿಸಿರ್ತೇನೆ. ನನಗೆ ಇವತ್ತು ಕೂಡ ಸಾಕಷ್ಟು ಬೆಂಬಲದೊಂದಿಗೆ ನಾನು ಬಂದು ಎಲ್ಲ ಷೇರುದಾರರು ಸಹಕಾರ ಕೊಟ್ಟಾರ. ಅದನ್ನು ನನಗೆ ನೀವು ಮುಂದೆ ಇದರಲ್ಲಿ ಆಯ್ಕೆಯಾಗಿ ಬ್ಯಾಂಕನ್ನು ಉದ್ಧಾರ ಮಾಡಲು ತಿಳಿಸಿದ್ದರಿಂದ ನಾನು ಇದಕ್ಕೆ ಸ್ಪರ್ಧಿಸಿದ್ದೇನೆ. 20-30 ವರ್ಷಗಳಿಂದ ಒಂದು ವಿಜಯ ಮಹಾಂತೇಶ ವೃತ್ತ ಅಂತ ಒಂದು ಇತ್ತು. ಅದನ್ನು ಕಾರಣಾಂತರಗಳಿಂದ ತೆಗೆದು ಬೇರೆ ಕಡೆ ಅದನ್ನು ಇದು ಇಟ್ಟಿದ್ದರು. ಅದರದ್ದು ನಾನು ಭಾಳ ಪ್ರಯತ್ನಪಟ್ಟು ನಮ್ಮ ಮಾಜಿ ಅಧ್ಯಕ್ಷರಾದ ಶಶಿಕಾಂತ್ ಪಾಟೀಲ್ ಅವರು ಹಾಗೂ ನಮ್ಮ ಬ್ಯಾಂಕಿನ ಸಿಬ್ಬಂದಿ ವರ್ಗದವರು ಸಹಾಯದಿಂದ ನಾನು ಅದಕ್ಕೆ ಭಾಳ ಇದನ್ನು ಮಾಡಿ ಅದನ್ನೊಂದು ಮೂರ್ತಿ ಮಾಡಿ ಅದಕ್ಕೆ ಮೂರ್ತಿ ಕುಂದಿರ್ಸ್ಬೇಕಾದ್ರೂ ಸಾಕಷ್ಟು ಅಡೆತಡೆಗಳು ಬಂದರೂ ನನ್ನ ನಿವೃತ್ತಿ ಜೀವನ ಇದರಲ್ಲಿ ನಾನು 31/5/2023ರಂದು ನಿವೃತ್ತಿಕ್ಕಿಂತ ಮೊದಲು ಅದನ್ನು ಕುಂದಿರಿಸೇ ನಾನು ಅದನ್ನು ಇದಾಗಬೇಕಂತ ಮಾಡಿ ಅದನ್ನೊಂದು ಕಂಚಿನ ಮೂರ್ತಿಯನ್ನು ಎಲ್ಲ ನಮ್ಮ ಸಿಬ್ಬಂದಿ ನಿರ್ದೇಶನ ಮಂಡಳಿಯವರ ಆಶೀರ್ವಾದದಿಂದ, ಅವರ ಸಹಕಾರದಿಂದ ನಾನು ಆ ಮೂರ್ತಿ ಪ್ರತಿಷ್ಠಾಪನೆ ಮಾಡೀನಿ. ಅದು ಒಂದು ನನಗೆ ಹೆಮ್ಮೆ ಇದೆ. ಮತ್ತು ಬ್ಯಾಂಕು ಕೂಡ ನಾನು ಸುಮಾರು 41 ವರ್ಷಗಳ ಕಾಲ ಹಿಂದೆ ನೌಕರಿ ಸೇರಿದಂಥ ಇದರಲ್ಲಿ 48 ಲಕ್ಷ ರೂಪಾಯಿ ದುಡಿಯೋ ಬಂಡವಾಳ ಹೊಂದಿದ್ದು, ಇವತ್ತು ನಾನು ನಿವೃತ್ತಿ ಹೊಂದುವ ಕಾಲದ 2023ರ ನಿವೃತ್ತಿ ಹೊಂದುವ ಇದರಲ್ಲಿ ಸುಮಾರು 700 ಕೋಟಿಗೂ ಹೆಚ್ಚು ದುಡಿಯುವ ಬಂಡವಾಳವನ್ನು ನಾವು ಇದನ್ನು ಮಾಡಿ ನಾನು ಸಾಕಷ್ಟು ರಾತ್ರಿಯನ್ನು ಹಗಲನ್ನದ ಈ ಬ್ಯಾಂಕಿನ ಬಗ್ಗೆ ಸೇವೆ ಸಲ್ಲಿಸೀನಿ. ಆ ಸೇವೆ ಸಲ್ಲಿಸಿದ್ದಕ್ಕೆ ನನಗೆ ಆತ್ಮ ಸಂತೋಷ ಐತಿ, ವಿಜಯ ಮಹಾಂತೇಶನ ಆಶೀರ್ವಾದ ಐತಿ. ಆ ಇದರಿಂದ ನನಗೆ ಪ್ರಚಂಡ ಬಹುಮತದಿಂದ ನನಗೆಲ್ಲ ಷೇರುದಾರರು ಬಾಂಧವರು ನನಗೆ ಆಶೀರ್ವಾದ ಮಾಡ್ತಾರಂತ ಒಂದು ನಂಬಿಕೆ ಐತಿ. ಆ ಇದರೊಳಗೆ ನಾನು ಇದನ್ನು ಆಯ್ಕೆ ಮಾಡಿಕೊಂಡು ನಾನು ಈ ಸ್ಪರ್ಧೆ ಮಾಡಿದ್ದೆ.
ಓಕೆ, ಧನ್ಯವಾದಗಳು ಸರ್. ಈಗ ಅನುಭವ ಐತೆ, ಸರಿ ಆಯ್ತು. ಈ ಕ್ಷೇತ್ರ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ನೀವು?
ನಮ್ಮ ಮನೆತನದ ನಮ್ಮ ತಂದೆಯವರು ಕೂಡ ಸುಮಾರು 20 ವರ್ಷಗಳ ಕಾಲ PLD ಬ್ಯಾಂಕಿನ ಅಧ್ಯಕ್ಷ ಸ್ಥಾನ ಅನುಭವಿಸಿ, ನಾವು ಈ ಮನೆತನ ನಾವು ಸಹಕಾರಿ ರಂಗದೊಳಗೆ ನಾನು 50 ವರ್ಷದಿಂದ ಸಹಕಾರಿ ರಂಗದೊಳಗೆ ಇದ್ದು, ಇನ್ನೂ ಇಲ್ಲಿ ಬ್ಯಾಂಕಿನ 41 ಸೇವೆ ಮಾಡೀನಿ. ಇನ್ನೂ ಇದನ್ನಷ್ಟು ಸುಧಾರಣೆ ಮಾಡ್ಬೇಕಂತ ಒಂದು ಯೋಚನೆ ಮಾಡಿ ಇದನ್ನು ನಾನು ಆಯ್ಕೆ ಮಾಡಿಕೊಂಡು ಇಲ್ಲಿ ಸ್ಪರ್ಧೆ ಮಾಡಿದ್ದೇನೆ.
ಹಂಗಾರೆ ಈ ಇದಕ್ಕೆ ಸ್ಪರ್ಧೆ ಮಾಡ್ರಿ ಅಂದ್ಮೇಲೆ ವಾತಾವರಣ ಹೆಂಗೈತೆ ಸರ್? ಮತ್ತು ಶೇರ್ ಬಾಂಧವರು ನಿಮ್ಮ ಬಗ್ಗೆ?
ಷೇರು ಬಾಂಧವರು ಸಾಕಷ್ಟು ನನಗೆ ಫೋನ್ ಮುಖಾಂತರ ಇವತ್ತೂ ಸುಮಾರು ಒಂದು 200-300 ಕಾಲ್ ನನಗೆ ಫೋನ್ ಮಾಡಿ, ನೀವು ಒಳ್ಳೆಯ ಇದು ಇದ್ದೀರಿ, ಅಭ್ಯರ್ಥಿ ಇದ್ದೀರಿ, ಇನ್ನೂ ನಿಮ್ಮಿಂದ ನೀವು ಎಲ್ಲ ಹೊಸ ಜನಾಂಗದ ಇದ್ರಾಗ ಅದು ಬ್ಯಾಂಕು ಇದಾಗದು, ನೀವು ಅದಕ್ಕೆ ಹೊಳ್ಳಿ ನೀವು ಇನ್ನೂ ಸ್ಪರ್ಧೆ ಮಾಡಿ ಇನ್ನೂ ಹೆಚ್ಚಿನ ಕಾಲ ನೀವು ಅದರಲ್ಲಿ ಸೇವೆ ಸಲ್ಲಿಸ್ರಿ ಅಂತ ತಿಳ್ಕೊಂಡು ಹೇಳಿದ್ದ ಒಂದು ಉದ್ದೇಶಕ್ಕಾಗಿ ನಾನು ಈ ಬ್ಯಾಂಕಿನ ಮರು ಇದ್ರಾಗ ನಾನು ಚುನಾವಣೆಗೆ ನಿಲ್ಲುವಂಥ ಪ್ರಸಂಗ ಬಂದಿದೆ.
ನಿಮ್ಮ ಈ ಒಂದು ಚುನಾವಣೆಯಲ್ಲಿ ಎಷ್ಟು ಮತಗಳನ್ನು ನಿರೀಕ್ಷೆ ಮಾಡ್ಬೋದು ನೀವು?
ಈ ಒಬ್ಬ ಈ ಸಾಮಾನ್ಯ ಸದಸ್ಯರು ನಿಂತು ಗೆದ್ದು ಬರ್ಬೇಕಾದ್ರೆ ಸುಮಾರು 3,000 ರಿಂದ 4,000 ಜನ ವೋಟರ್ಸ್ ನಮ್ಗೆ ಬಿದ್ದರೆ ಅಲ್ಲಿ ಆಯ್ಕೆಬೋದು. ಒಟ್ಟು 19 ಸ್ಥಾನಗಳದಾವು. 19 ಸ್ಥಾನದಲ್ಲಿ ಅದು 13 ಸ್ಥಾನಗಳು ಸಾಮಾನ್ಯ ವರ್ಗಕ್ಕೆ ಅದಾವು, 2 ಸ್ಥಾನಗಳು ಮಹಿಳೆಯರಿಗೆ ಆಗಿದಾವು, ಒಂದು ST ಇದೆ, ಒಂದು SC ಇದೆ, ಒಂದು 2A ಇದೆ, ಒಂದು 3B ಇದೆ. ಇದರಲ್ಲಿ ನಾನು ಸಾಮಾನ್ಯ ಸ್ಥಾನಕ್ಕೆ ಚುನಾವಣೆ ನಿಂತು ಗೆದ್ದು ಪ್ರಚಂಡ ಬಹುಮತ ಆರಿಸಿ ಬರ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು ನಾ ಈ ಸ್ಥಾನ ಆಯ್ಕೆ ಮಾಡೀನಿ.
ನಿಮ್ಗೆ ವಿಶ್ವಾಸ ಐತೆ ನಿಮಗೆ?
ಮತ್ತು ವಿಶ್ವಾಸನೂ ಕೂಡ ನನಗಿದೆ. ವಿಜಯ ಮಹಾಂತೇಶನ ಆಶೀರ್ವಾದ ಕೂಡ ನನಗೆ ಇಲ್ಲಿ ನಿಲ್ಲಲಿಕ್ಕೆ ನನಗೆ ಶಕ್ತಿ ತುಂಬ್ಯಾರ ವಿಜಯ ಮಹಾಂತಪ್ಪರು ಅಂತ ಹೇಳಿ ಬಯಸ್ತೇನೆ.
ಓಕೆ, ಧನ್ಯವಾದಗಳು ಸರ್. ನಿಮ್ಮ ಒಂದು ಈ ಚುನಾವಣೆ ಯಶಸ್ವಿ ಆಗಲಿ ಅಂತ, ಗೆಲುವು ಆಗಲಿ ಅಂತೇಳಿ ಶುಭಾಶಯಗಳು ಸರ್.
ಇದು ಅಲ್ಲದೆ.
ಎಲ್ಲ ನನ್ನ ಸರ್ವ ಸದಸ್ಯರಿಗೂ ನಮಸ್ಕಾರವನ್ನು ತಿಳಿಸುತ್ತಾ, ಈ ಒಂದು ವಿಜಯ ಸಹಕಾರಿ ಬ್ಯಾಂಕ್ ಚುನಾವಣೆಯಲ್ಲಿ ನಾನು ಸಾಮಾನ್ಯ ಸ್ಥಾನಕ್ಕೆ ಸ್ಪರ್ಧಿಸಿದ್ದು, ಅದಕ್ಕಾಗಿ ಎಲ್ಲ ಸರ್ವ ಸದಸ್ಯರು ನನಗೆ ಈ ಚುನಾವಣೆಯಲ್ಲಿ ಆರಿಸಿ ತರಲು ಬ್ಯಾಂಕಿನ ಒಂದು ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕು. ಯಾವ ರೀತಿ ನಮ್ಮ ತಂದೆಯವರಿಗೆ ತಾವೆಲ್ಲ ಕಳೆದ 30 ವರ್ಷಗಳಿಂದ ಆರಿಸಿ ತರ್ತಿದ್ರು, ಅದೇ ರೀತಿ ನನಗೂ ಕೂಡ ಸಹಾಯ ಸಹಕಾರ ಮಾಡಿ ಈ ಚುನಾವಣೆಯಲ್ಲಿ ತಾವೆಲ್ಲರೂ ನನಗೆ ಮತವನ್ನು ನೀಡಿ ನನ್ನ ಚುನಾವಣೆಯಲ್ಲಿ ಆರಿಸಿ ತರಬೇಕಂತ ತಮ್ಮಲ್ಲಿ ಕೋರಿಕೊಳ್ತೀನಿ. ಧನ್ಯವಾದ.
ಮಾನ್ಯ ಮತದಾರರ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಮಾನ್ಯ ದಿವಂಗತ ಬಿ.ವಿ. ಪಾಟೀಲ್ ಚಿರಂಜೀವಿಯಾದ ಗುರುಗೌಡ ಸಿ ಪಾಟೀಲ್ ಅವರು ಪ್ರಸಕ್ತ ಚುನಾವಣೆಯಲ್ಲಿ ಸ್ಪರ್ಧೆ ನೀಡಿದ್ದಾರೆ ವಿಜಯಮಹಾಂತೇಶ ಬ್ಯಾಂಕಿಗೆ. ಅವರನ್ನ ತಾವು ಎಲ್ಲ ಮತದಾರರು ನೆನಪಿಸಿಕೊಂಡು, ನೀವು ನೆನಪಿಸಿಕೊಂಡು ಅವರ ಪುತ್ರರಾದ ಶ್ರೀ ಗುರುಗೌಡ ಪಾಟೀಲರಿಗೆ ಬಹುಮತದಿಂದ ತಾವೆಲ್ಲರೂ ಓಟಿನ ಮೂಲಕ ಆಶೀರ್ವದಿಸಬೇಕಂತ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.